ಕೊಡಗಿನ ಮಾಜಿ ಶಾಸಕರು ಬಹಿರಂಗ ಕ್ಷಮೆಯಾಚಿಸಲಿ, DCC ಜಿಲ್ಲಾಧ್ಯಕ್ಷ ಆಗ್ರಹ. ಡಿವೈಎಸ್ಪಿ ಎಂ.ಕೆ. ಗಣಪತಿ ಆತ್ಮಹತ್ಯೆ ಪ್ರಕರಣ, ಸಚಿವ ಕೆ.ಜೆ. ಜಾರ್ಜ್ಗೆ ಕ್ಲೀನ್ ಚಿಟ್. ಕರ್ನಾಟಕ ಹೈಕೋರ್ಟ್ ನೀಡಿದ್ದ ಆದೇಶವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುವ ಮೂಲಕ ಡಿವೈಎಸ್ಪಿ ಗಣಪತಿ ಆತ್ಮಹತ್ಯೆ ಪ್ರಕರಣದಲ್ಲಿ ಆಗಿನ ಸಚಿವರಾಗಿದ್ದ ಕೆ.ಜೆ. ಜಾರ್ಜ್ ಅವರ ಪಾತ್ರವಿಲ್ಲ ಎಂದು ಸುಪ್ರೀಂ ಕೋರ್ಟ್ ಕ್ಲೀನ್ ಚಿಟ್ ನೀಡಿದೆ. ಇದರಿಂದಾಗಿ ಸತ್ಯಕ್ಕೆ ಜಯ ಲಭಿಸಿದೆ ಎಂದು ಕೊಡಗು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ ತಿಳಿಸಿದರು. ಪೊನ್ನಂಪೇಟೆಯಲ್ಲಿ ಆಯೋಜನೆಗೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ತೀತಿರ ಧರ್ಮಜ, ಗಣಪತಿ ಆತ್ಮಹತ್ಯೆ ಪ್ರಕರಣ ಸಂದರ್ಭದಲ್ಲಿ ಕೊಡಗಿನ ಆಗಿನ ಶಾಸಕರು, ಪ್ರಸ್ತುತ ಮಾಜಿ ಶಾಸಕರುಗಳು ಕಾಂಗ್ರೆಸ್ ಪಕ್ಷದ ನಾಯಕ, ಕೊಡಗು ಉಸ್ತುವಾರಿ ಸಚಿವರಾಗಿದ್ದ ಕೆ.ಜೆ. ಜಾರ್ಜ್ ಮೇಲೆ ಅನಾವಶ್ಯಕ ಆರೋಪ ಮಾಡಿದ್ದರು. ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವರ ಪಾತ್ರ ಇಲ್ಲದಿದ್ದರೂ ಇದನ್ನು ರಾಜಕೀಯವಾಗಿ ವೈಭವೀಕರಿಸಿ ಪ್ರಕರಣದಲ್ಲಿ ಸಚಿವರ ಪಾತ್ರ ಇದೆ ಎಂದು ಆರೋಪ ಮಾಡಿದ್ದರು. ಇದೀಗ ನ್ಯಾಯಾಲಯ ಸಮಗ್ರ ತನಿಖೆ ನಡೆಸುವ ಮೂಲಕ ಪ್ರಕರಣದಲ್ಲಿ ಕೆ.ಜೆ. ಜಾರ್ಜ್ ಅವರ ಯಾವುದೇ ಪಾತ್ರ ಇಲ್ಲದಿರುವ ಬಗ್ಗೆ ತೀರ್ಪು ನೀಡಿದೆ. ಇದರಿಂದಾಗಿ ಮಾಜಿ ಶಾಸಕರುಗಳು ಬಹಿರಂಗ ಕ್ಷಮೆಯಾಚಿಸಬೇಕು ಎಂದು ಒತ್ತಾಯಿಸಿದರು.
ಈಗ ಪ್ರಸ್ತುತ ಇಂಧನ ಸಚಿವರಾಗಿರುವಂಥ ಕೆ.ಜೆ. ಜಾರ್ಜ್ ಅವರ ಮೇಲೆ ಇದ್ದಂಥ ಒಂದು ಗಂಭೀರ ಆರೋಪವನ್ನು ಸುಪ್ರೀಂ ಕೋರ್ಟು ಇವತ್ತು ತಳ್ಳಿ ಹಾಕಿದ್ದಕ್ಕೆ, ಅದನ್ನು ನಾವು ಅವರ ಪರವಾಗಿ ಒಂದು ಅವರ ಯಾವುದೇ ಕೈವಾಡ ಇಲ್ಲ ಅಂತ ಹೇಳಿ ಒಂದು ತೀರ್ಪನ್ನು ಕೊಟ್ಟಿದ್ದಕ್ಕೆ ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನಿಂದ ಅದನ್ನು ನಾನು ಸ್ವಾಗತವನ್ನು ಮಾಡ್ತಿದ್ದೇನೆ. ಈ ಪ್ರಕರಣದಲ್ಲಿ ಇವತ್ತು CID ಮತ್ತು CBI ಎರಡೂ ಕೂಡ ತನಿಖೆ ನಡೆಸಿ ಈ ಪ್ರಕರಣ ಅಸತ್ಯ, ಇದರಲ್ಲಿ ಮಾನ್ಯ ಸಚಿವರಾದ ಕೆ.ಜೆ. ಜಾರ್ಜ್ ಅವರ ಯಾವುದೇ ಪಾತ್ರ ಇಲ್ಲ ಅಂತ ಹೇಳೋದನ್ನು ಕೂಡ ಅಂದೇ ಏನು 2016ರಲ್ಲಿ ನಡೆದಂಥ ಈ ಪ್ರಕರಣಕ್ಕೆ ಕಳೆದ ಮೇಲೆ ನಡೆದಂತಹ ಈ ತನಿಖೆಯಲ್ಲಿ ಅವರು ಯಾವುದೇ ಒಂದು ಇದರಲ್ಲಿ ಪಾತ್ರವಿಲ್ಲ ಮತ್ತು ಅವರು ದೋಷಮುಕ್ತರು ಅಂತ ಹೇಳೋದನ್ನು ಕೂಡ CBI ಮತ್ತು CID ಕೂಡ ಕೊಟ್ಟಿತ್ತು. ಅದೇ ರೀತಿ ಇದು ಹೈಕೋರ್ಟಲ್ಲಿ ಹೋದಾಗ ಕೂಡ ಹೈಕೋರ್ಟ್ ಕೂಡ ಇವರ ಯಾವುದೇ ಪಾತ್ರ ಇಲ್ಲ ಅಂತ ಹೇಳೋದನ್ನು ಕೂಡ ಸ್ಪಷ್ಟಪಡಿಸಿತ್ತು. ಅದರ ಮೇಲೆ ಈಗ ಸುಪ್ರೀಂ ಕೋರ್ಟ್ ಹೋದಾಗ ಅಲ್ಲೂ ಕೂಡ ನ್ಯಾಯ ಅವ್ರ ಬಗ್ಗೆ ಬಂದಿದೆ ಮತ್ತು ಅವರ ಪಾತ್ರ ಕೂಡ ಇಲ್ಲ ಅಂತ ಹೇಳೋದನ್ನು ಹೇಳಿದ್ದು ನಮಗೆ ಸ್ವಾಗತಾರ್ಹ. ಯಾಕೆ ಈ ವಿಚಾರವನ್ನು ಇವತ್ತು ನಾವು ಹೇಳ್ತಿದ್ದೇವೆ ಅಂದರೆ, 2016ರಲ್ಲಿ ಅವರು ಗೃಹ ಸಚಿವರಾಗಿದ್ದಾಗ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಅವತ್ತೊಂದು ರಾಜಕೀಯ ಕಾರಣವನ್ನು ಮುಂದಿಟ್ಕೊಂಡು ಇವತ್ತೇನು ಒಂದು ಮೂಡದ ಪ್ರಕರಣ ನಡೀತಿದೆ, ಅದೇ ರೀತಿ ಅವತ್ತು ಕೆ.ಜೆ. ಜಾರ್ಜ್ ಅವರ ಮೇಲೆ ಅವರು ಯಾವುದೇ ಇದರಲ್ಲಿ ನೇರವಾಗಿ ಕೂಡ ಅವರ ಒಂದು ಆತ್ಮಹತ್ಯೆಯ ಒಂದು ಸಾವಿಗೆ ಕಾರಣ ಆಗದಿದ್ದರೂ ಕೂಡ ಒಂದು ಸರ್ಕಾರವನ್ನು ಅಲ್ಲಾಡಿಸ್ಬೇಕು ಮತ್ತು ಸರ್ಕಾರವನ್ನು ಬೀಳಿಸ್ಬೇಕಂತ ಹೇಳೋ ಒಂದು ಉದ್ದೇಶದಿಂದ ರಾಜ್ಯದಾದ್ಯಂತ ಕೂಡ ಭಾರಿ ದೊಡ್ಡ ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆಗೆ ಪೂರಕವಾಗಿ ಅಂದಿನ ನಮ್ಮ ಇಲ್ಲಿಯ ಕ್ಷೇತ್ರದ ಎರಡು ಶಾಸಕರಾದಂತಹ ಕೆ.ಜಿ. ಬೋಪಯ್ಯ ಮತ್ತು ಅಪ್ಪಚ್ಚು ರಂಜನವರು ಕೂಡ ಅದ್ರ ಬಗ್ಗೆ ತುಂಬ ಗಂಭೀರವಾಗಿ ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗೋ ಕೆಲಸವನ್ನು ಕೂಡ ಅಂದು ಮಾಡಿದ್ರು. ಇವತ್ತು ಅವ್ರ ಮೇಲೆ ಭಾರಿ, ಅವರು ಆ ಸಂದರ್ಭದಲ್ಲಿ ಕೊಡಗಿನ ಉಸ್ತುವಾರಿ ಸಚಿವರು ಕೂಡ ಆಗಿದ್ದರು. ಅವರ ರಾಜೀನಾಮೆ ಕೇಳೋ ಮೂಲಕ ಅವರಿಗೆ ತುಂಬ ಇದನ್ನು ಕೂಡ ಆ ಸಂದರ್ಭದಲ್ಲಿ ಒಂದು ಸರ್ಕಾರಕ್ಕೆ ಕಷ್ಟಕರ ವಿಚಾರವನ್ನು ತಂದಿದ್ದರು. ಇವತ್ತು ನಾನು ಹೇಳ್ತಿದ್ದೇನೆ, ಎರಡು ಶಾಸಕರು ಇವತ್ತು ಅವ್ರನ್ನ ಕ್ಷಮೆ ಕೂಡ ಕೇಳಬೇಕು ಕೊಡಗಿನ. ಯಾಕೆಂದರೆ ಈ ವಿಚಾರ ಹೇಳ್ತಿರೋದಂದರೆ ಮಾಜಿ ಶಾಸಕರುಗಳು, ಎರಡು ಮಾಜಿ ಶಾಸಕರುಗಳು ಇವತ್ತು ಅದ್ರ ಬಗ್ಗೆ ಕ್ಷಮೆ ಕೂಡ ಕೇಳಬೇಕು.
ಹೈಕೋರ್ಟ್ ಸಚಿವ ಜಾರ್ಜ್ ಅವರ ಪಾತ್ರವಿಲ್ಲ ಎಂದು ತೀರ್ಪು ನೀಡಿತ್ತು. ಇದನ್ನು ಪ್ರಶ್ನಿಸಿ ಮೃತ ಗಣಪತಿಯವರ ಸಹೋದರಿ ಸಬಿತಾ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದರು. ಈ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಬೇಲಾ ಎಂ ತ್ರಿವೇದಿ ನೇತೃತ್ವದ ದ್ವಿಸದಸ್ಯ ಪೀಠ ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದಿದೆ. ಇದರೊಂದಿಗೆ ಸಬಿತಾ ಸಲ್ಲಿಸಿದ್ದ ಅರ್ಜಿಯನ್ನು ವಜಾ ಮಾಡಿದೆ. ಈ ಮೂಲಕ ಸಚಿವ ಕೆ.ಜೆ. ಜಾರ್ಜ್ಗೆ ಬಿಗ್ ರಿಲೀಫ್ ಸಿಕ್ಕಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಹಿಂದೆ ತನಿಖೆ ನಡೆಸಿದ್ದ ಸಿಬಿಐ, ಸಿಐಡಿ ತನಿಖಾ ತಂಡಗಳು ಬಿ ರಿಪೋರ್ಟ್ ಸಲ್ಲಿಸಿದ್ದವು. ದಿವಂಗತ ಡಿವೈಎಸ್ಪಿ ಎಂ.ಕೆ. ಗಣಪತಿ ಆತ್ಮಹತ್ಯೆ ಪ್ರಕರಣದಲ್ಲಿ ಮಾಜಿ ಸಚಿವ ಕೆ.ಜೆ. ಜಾರ್ಜ್ ಅವರ ಪಾತ್ರವಿಲ್ಲ ಎಂದು ತನಿಖಾ ವರದಿಯಲ್ಲಿ ಹೇಳಿದ್ದವು. ಈ ಸಂಬಂಧ ಕೆ.ಜೆ. ಜಾರ್ಜ್ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸಿದ ಹೈಕೋರ್ಟ್ ಪ್ರತಿವಾದಿಗಳ ದೂರನ್ನು ತಳ್ಳಿಹಾಕಿತ್ತು. ಇದನ್ನು ಪ್ರಶ್ನೆ ಮಾಡಿ ಗಣಪತಿ ಅವರ ಸಹೋದರಿ ಸಬಿತಾ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಿದ್ದರು. ಆದರೆ ಸುಪ್ರೀಂ ಕೋರ್ಟ್ ಸಹ ಸಬಿತಾ ಅವರ ಅರ್ಜಿಯನ್ನು ವಜಾ ಮಾಡಿ ಆದೇಶ ನೀಡಿತ್ತು.
ಹೇಳ್ತಿದ್ವಿ ಅಂದರೆ ಮಾನ್ಯ ಕೆ.ಜೆ. ಜಾರ್ಜ್ ಅವರು ಕೊಡಗಿನವರೇ, ಮೂಲತಃ ಕೊಡಗಿನವರಾಗಿ ಕೊಡಗಿನಿಂದ ಒಬ್ಬ ರಾಜಕಾರಣಿಯಾಗಿ ಇವತ್ತು ಬೆಂಗಳೂರಲ್ಲಿ ಇವತ್ತು ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಹಿರಿಯ ರಾಜಕಾರಣಿ ಹಾಗೂ ಇವತ್ತು ಮಂತ್ರಿಮಂಡಲ ಕೂಡ ಹಿರಿಯ ಒಬ್ಬ ರಾಜಕಾರಣಿಯಾಗಿ ಅವರು ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಏನು ಅವತ್ತು 2015ರ 13ರಿಂದ 18ರ ಇದ್ದ ಸರ್ಕಾರದಲ್ಲಿ 16ರಲ್ಲಿ ಅವರು ಗೃಹ ಮಂತ್ರಿಯಾಗಿ, ಅವರು ಅಂದಿನ ಕೊಡಗಿನ ಉಸ್ತುವಾರಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಕಾವೇರಿ ಇವತ್ತೇನು ನಾವು ಭಾಗಮಂಡಲದಲ್ಲಿ ಮೇಲ್ಸೇತುವೆ ಕಾಣ್ತಿದ್ದೀವಿ, ಒಂದು ಶಂಕುಸ್ಥಾಪನೆ ಮತ್ತು ಅದಕ್ಕೆ ಒಂದು ಪೂರಕವಾದ ಯೋಜನೆ ತಂದವರು ಕೂಡ ಮಾನ್ಯ ಕೆ.ಜೆ. ಜಾರ್ಜ್ ಅವರು. ಆ ಸಂದರ್ಭದಲ್ಲಿ ಕೊಡಗಿಗೆ, ಯಾಕೆಂದರೆ ಅವರಿಗೆ ಕೊಡಗಿನ ಮೇಲೆ ಭಾರಿ ಪ್ರೀತಿ ಇತ್ತು. ನನ್ನ ಒಂದು ಅಧಿಕಾರದಲ್ಲಿ ತಾನು ಉಸ್ತುವಾರಿ ಸಚಿವನಾಗಿರೋ ಕೊಡಗಿನ ಎಲ್ಲ ಮೂಲಭೂತ ಸಮಸ್ಯೆಗಳನ್ನು ಕೂಡ ತೀರಿಸಬೇಕು ಮತ್ತು ಆದಷ್ಟು ನನ್ನ ಕೈಯಿಂದ ಎಷ್ಟಾಗ್ತದೆ ಅಂತ ಅಭಿವೃದ್ಧಿ ಮಾಡಬೇಕಂತ ಹೇಳೋ ನಿಟ್ಟಿನಲ್ಲಿ ಭಾರಿ ಉತ್ಸುಕ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ, ಅದೇ ಸಂದರ್ಭದಲ್ಲಿ ಅವರ ಸಂದರ್ಭದಲ್ಲೇ ನಮ್ಮ ಗೋಣಿಕೊಪ್ಪ ಮಡಿಕೇರಿ ರಸ್ತೆ ಕೂಡ ಆ ಸಂದರ್ಭದಲ್ಲೇ ಅದು ಉನ್ನತಿಗೆ ಒಂದು ಅದರ ಒಂದು ಇದು ಕೂಡ ಆಗಿದ್ದು, ಭಾರಿ ಹಾಳಾಗಿದ್ದಂಥ ಒಂದು ರಸ್ತೆ. ಆದ್ದರಿಂದ ಅವರ ಒಂದು ತೇಜೋವಧೆಗೆ ಒಂದು ಕಾರಣಕರ್ತರಾದಂಥ ನಮ್ಮ ಈ ಸ್ಥಳೀಯ ಮಾಜಿ ಶಾಸಕರುಗಳು, ಎರಡು ಶಾಸಕರುಗಳು ನಾನು ರಾಜೀನಾಮೆ ಕೂಡ ಅಲ್ಲ, ಅವರು ಕ್ಷಮೆ ಕೇಳಬೇಕಂತ ಕೂಡ ಈ ಪತ್ರಿಕಾಗೋಷ್ಠಿ ಕೇಳ್ತಿದ್ದೇನೆ.
ಆದ್ದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ ಕೆಲವು ಜೊತೆಗೆ ಕೆಲವಾರು ಸಂಘಟನೆಗಳು ಕೂಡ ಅದರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ವು. ಅವರು ಅದರಲ್ಲಿ ಕೈವಾಡ ಇದೆ ಅಂತ ಹೇಳೋದು. ಅವರ ಒಂದು ಸಾವಿಗೆ ಅವರ ಯಾವುದೋ ವೈಯಕ್ತಿಕ ಮತ್ತು ಅದು ಅಧಿಕಾರಿಗಳ ಲೋಪ ಮತ್ತು ಅವರ ಅಧಿಕಾರಿ ವರ್ಗದಲ್ಲಿ ಆಗಿದಂತಹ ಏನೇ ಒಂದು ಇದು ಇದ್ದರೆ ಆಗಿರ್ಬೋದೇ ಹೊರತು ಮಂತ್ರಿಗಳು ಯಾವುದೇ ಇದಕ್ಕೂ ಕೂಡ ಅವರು ಬೇಕಾದ ಸಂದರ್ಭಗಳಲ್ಲಿ ಅವರಿಗೆ ಸಹಾಯ ಕೂಡ ಮೊದಲೇ ಅವರ ಮಾತಲ್ಲೂ ಕೂಡ ಅವರ ಕಚೇರಿಗೆ ಹೋಗಿದ್ದು ಸಹಾಯ ಕೂಡ ಮಾಡಿದ್ದಾರೆ. ಇವತ್ತು ಅದನ್ನೆಲ್ಲ ಇದು ಮಾಡಿ ಸರ್ಕಾರ ಮತ್ತು CBI ಆಗಲಿ, CID ಆಗಲಿ, ಹೈಕೋರ್ಟ್ ಆಗಲಿ, ಸುಪ್ರೀಂ ಕೋರ್ಟ್ ಆಗಲಿ ಒಂದು ತನಿಖೆ ಮಾಡಿ ಅದಕ್ಕೆ ಒಂದು ಉತ್ತಮವಾದ ನ್ಯಾಯ ಕೊಟ್ಟಿದ್ದಕ್ಕೆ ನಾವು ಇನ್ನೊಂದು ಸಲ ನಾನು ಸ್ವಾಗತ ಮಾಡ್ತೇನೆ. ಆದ್ದರಿಂದ ದುರುದ್ದೇಶಪೂರ್ವಕವಾಗಿ ಕಾಂಗ್ರೆಸ್ಸಿನ ಮೇಲೆ, ಕಾಂಗ್ರೆಸ್ ಸರ್ಕಾರ ಇರುವಾಗ ಇವತ್ತು ವಿರೋಧ ಪಕ್ಷವಾದ BJPಯವರು ಬೇಡದ ಇಲ್ಲ ಸಲ್ಲದ ಒಂದು ಆರೋಪಗಳನ್ನು ಹೊರಿಸಿ ಪಕ್ಷದ ಆಡಳಿತಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ಇವತ್ತು ನಡ್ಕೊಳ್ತಿದ್ದಾರೆ. ಆದ್ದರಿಂದ ಏನು ಚುನಾಯಿತ ಪ್ರತಿನಿಧಿ ಚುನಾಯಿತ ಆಗಿರ್ತದೆ ಸರ್ಕಾರ, ಅದಕ್ಕೆ 5 ವರ್ಷಕ್ಕೆ ಆಡಳಿತಕ್ಕೆ ಯಾವುದೇ ಒಂದು ಸರಿಯಾದ ಒಂದು ದಾಖಲೆ ಇಲ್ಲದ ಹಗರಣಗಳನ್ನು ಅಥವಾ ಪ್ರಕರಣಗಳನ್ನು ಈ ಥರ ತಗೊಂಡು ಬಂದು ಜನವಲಯದಲ್ಲಿ ಈ ಒಂದು ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಇನ್ನು ಮುಂದಕ್ಕೆ ಈ ಥರದ ಪ್ರಕರಣ, ಇಂಥ ಅವಕಾಶಗಳು ಆಗಬಾರ್ದು ಕೊಡಗಿನ ಅಂತ ಹೇಳುತ್ತಾ ನಮ್ಮ ಈಗಿನ ಪ್ರಸ್ತುತ ಇಂಧನ ಸಚಿವರಾದಂಥ ಕೆ.ಜೆ. ಜಾರ್ಜ್ ಅವರಿಗೆ ಕೊಡಗಿನ ಕಾಂಗ್ರೆಸ್ ಪಕ್ಷವು ಸಂಪೂರ್ಣವಾಗಿ ಅವರ ಬೆಂಬಲಕ್ಕಿದೆ ಮತ್ತು ಅವರ ಈ ಒಂದು ಜಯಕ್ಕೆ ನಾವು ಅವರಿಗೆ ಅವ್ರನ್ನ ಸ್ವಾಗತವನ್ನು ಕೂಡ ಮಾಡ್ತಿದ್ದೇವೆ.
ಪ್ರಕರಣದ ಹಿನ್ನೆಲೆ: ಮಂಗಳೂರು ಐಜಿಪಿ ಕಚೇರಿಯಲ್ಲಿ ಡಿವೈಎಸ್ಪಿಯಾಗಿದ್ದ ಗಣಪತಿ ಅವರು ಮೂಲತಃ ಕೊಡಗಿನವರು. 2016 ಜುಲೈ 7ರಂದು ಮಡಿಕೇರಿಯ ವಿನಾಯಕ ಲಾಡ್ಜ್ನ ಕೊಠಡಿ ಸಂಖ್ಯೆ 315ರಲ್ಲಿ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಆತ್ಮಹತ್ಯೆಗೆ ಶರಣಾಗುವ ಮುನ್ನ ಸಂದರ್ಶನ ನೀಡಿದ್ದ ಗಣಪತಿ ಅವರು ಅಂದಿನ ಗೃಹ ಸಚಿವ ಕೆ.ಜೆ. ಜಾರ್ಜ್ ಹಾಗೂ ಐಪಿಎಸ್ ಅಧಿಕಾರಿಗಳಾದ ಪ್ರಣವ್ ಮೊಹಂತಿ ಹಾಗೂ ಎ.ಎಂ. ಪ್ರಸಾದ್ ತಮಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಗಂಭೀರ ಸ್ವರೂಪದ ಆರೋಪ ಮಾಡಿದ್ದರು. ನನ್ನ ಸಾವಿಗೆ ಈ ಮೂವರೇ ಕಾರಣ ಎಂದು ಅವರು ಹೇಳಿದ್ದರು. ನಂತರ ಈ ಪ್ರಕರಣವು ಸಾಕಷ್ಟು ರಾಜಕೀಯ ತಿರುವುಗಳನ್ನು ಪಡೆದಿತ್ತು. ಪ್ರತಿಭಟನೆ, ಹೋರಾಟ ನಡೆದಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬಿಎನ್ ಪ್ರತ್ಯು, DCC ಸದಸ್ಯರಾದ ಮುಕ್ಕಾಟಿರ ಸಂದೀಪ್, ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಜೆ ಬಾಬು, ಬಿಶೆಟ್ಟಿಗೇರಿ ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ಸದಾ ಉಪಸ್ಥಿತರಿದ್ದರು.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.